ಶ್ರೀ ಕ್ಷೇತ್ರ ಪೊಳಲಿಯಲ್ಲಿ ನೂರ ಐದು ವರ್ಷಗಳ ಬಳಿಕ ನಡೆಯುವ ಶತಚಂಡಿಕಾ ಯಾಗವನ್ನು ಮಾರ್ಚ್ ಐದರಂದು ಬುಧವಾರ ರಾಜರಾಜೇಶ್ವರಿ ದೇವಸ್ಥಾನ ಪೊಳಲಿಯಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಹಾಗೂ ಸಾನ್ನಿಧ್ಯ ವೃದ್ಧಿಗಾಗಿ ಸುಮಾರು ನೂರ ಐವತ್ ನೂರ ಐದು ವರ್ಷಗಳ ಬಳಿಕ ನಡೆಯುವಂತಹ ಶತಚಂಡಿಕಾ ಯಾಗ ಇದಾಗಿದ್ದು, ಈಗಾಗಲೇ ವೈದಿಕ ಕಾರ್ಯಕ್ರಮಗಳು ಆರಂಭಗೊಂಡಿವೆ. ಮಾರ್ಚ್ ಐದರ ಬೆಳಿಗ್ಗೆ ಆರರಿಂದ ಶತಚಂಡಿ ಯಾಗ ಆರಂಭಗೊಳ್ಳಲಿದ್ದು, ಮಧ್ಯಾಹ್ನ ಹನ್ನೆರಡಕ್ಕೆ ಪೂರ್ಣಾಹುತಿಯಾಗಲಿದೆ. ಮಾರ್ಚ್ ಆರರಂದು ಗುರುವಾರ ದೊಡ್ಡರಂಗ ಪೂಜೆ ಉತ್ಸವ ನಡೆಯಲಿದೆ. ಮಾರ್ಚ್ ಒಂದರಿಂದ ಶ್ರೀ ಕ್ಷೇತ್ರದಲ್ಲಿ ವೈದಿಕ ಧಾರ್ಮಿಕ ಕಾರ್ಯಕ್ರಮಗಳು ಆರಂಭಗೊಂಡಿದ್ದು, ಈಗಾಗಲೇ ಕ್ಷೇತ್ರಕ್ಕೆ ಭಕ್ತರು ಆಗಮಿಸಿ ವ್ಯವಸ್ಥೆ ಬಗ್ಗೆ ಕಣ್ತುಂಬಿಸಿಕೊಳ್ಳುತ್ತಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕ್ಷೇತ್ರದಲ್ಲಿ ನಡೆದ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದ್ದು, ಇತಿಹಾಸ ನಿರ್ಮಾಣ ಮಾಡಿತ್ತು. ಸ್ವಯಂ ಸೇವಕರ ವಿವಿಧ ತಂಡಗಳು ಮಾಡಿದ ಜವಾಬ್ದಾರಿಯ ಸೇವೆ ಮಾದರಿಯಾಗಿ ಮೂಡಿಬಂದಿತ್ತು. ಹಿಂದೆಂದೂ ಕಂಡರಿಯದ ರೀತಿಯಲ್ಲಿ ಅಭೂತಪೂರ್ವ ಯಶಸ್ಸು ಕಂಡಿತು. ಇದೀಗ ನೂರ ಐದು ವರ್ಷಗಳ ಬಳಿಕ ಶ್ರೀ ಕ್ಷೇತ್ರದಲ್ಲಿ ನಡೆಯುವ ಶತಚಂಡಿಕಾ ಯಾಗ ಕಾರ್ಯಕ್ರಮ ಅದೇ ಮಾದರಿಯಲ್ಲಿ ಯಶಸ್ಸು ಕಾಣಬೇಕೆಂಬ ನಿಟ್ಟಿನಲ್ಲಿ ಸ್ವಯಂ ಸೇವಕರ ತಂಡ ಹಗಲಿರುಳು ಶ್ರಮಿಸುತ್ತಿದೆ.
इयं शुष्मे बिर्बिसकाय वारुजत्सानुगिरीणा।
ಇಂದಿನಿಂದ ಪ್ರಾರಂಭವಾದಂಥ ಈ ಒಂದು ಕಾರ್ಯಕ್ರಮ ಶತಚಂಡಿಕಾಯಾಗ ಮತ್ತೆ ದೊಡ್ಡ ರಂಗಪೂಜೆ, ಇದರ ಪ್ರಯುಕ್ತ ಈ ಗ್ರಾಮಕ್ಕೆ ಸಂಬಂಧಪಟ್ಟವರು, ಈ ಸೀಮೆಗೆ ಸಂಬಂಧಪಟ್ಟವರು ಎಲ್ಲರೂ ಇವತ್ತು ಹೊರೆಕಾಣಿಕೆಗಳನ್ನು ತರ್ತಾ ಇದ್ದಾರೆ ಗ್ರಾಮಕ್ಕೆ. ನಾವು ಹೊರೆಕಾಣಿಕೆ ಬಗ್ಗೆ ಒಂದು ವಿಶೇಷವಾದ ಒಂದು ಪ್ರಚಾರ ಏನು ಮಾಡಿಲ್ಲದಿದ್ರೂ ಬಹಳಷ್ಟು ಗ್ರಾಮಸ್ಥರು ಇವತ್ತು ತನ್ನ ಅವರ ಒಂದು ಇಚ್ಛೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಹೊರೆಕಾಣಿಕೆಗಳನ್ನು ತರ್ತಾ ಇದ್ದರು. ಅದಕ್ಕೆ ಎಲ್ಲರಿಗೆ ಸ್ವಾಗತವನ್ನು ಹೇಳುತ್ತಾ ಈ ಒಂದು ಕಾರ್ಯಕ್ರಮ.
ದಿನಾಂಕ ಒಂದು ತಾರೀಕಿನಿಂದ ಆರಂಭವಾಗಿ ಐದು ಮತ್ತು ಆರು ತಾರೀಕಿಗೆ ಪೊಳಲಿ ಶ್ರೀ ಕ್ಷೇತ್ರದಲ್ಲಿ ನಡೆಯುತ್ತಿರುವಂತಹ ಶತಚಂಡಿಕಾ ಯಾಗ, ಅದೇ ರೀತಿ ರಂಗಪೂಜೆಯ ಪ್ರಯುಕ್ತ ಇವತ್ತು ಸಾವಿರ ಸೀಮೆಗೆ ಸಂಬಂಧಪಟ್ಟಂತಹ ಬಡಗುಳಿಪಾಡಿ, ತೆಂಕುಳಿಪಾಡಿ.